ಹಾಲು. ನಾವೆಲ್ಲರೂ ಹುಟ್ಟುತ್ತಾ ಹಾಲು, ಭೇದವಿಲ್ಲದೆ ನಾವೆಲ್ಲ ಹಾಲು. ಈ ಹಾಲು ತಾನು ಹಾಲು, ನನ್ನಷ್ಟು ಶ್ರೇಷ್ಠ ಯಾರೂ ಇಲ್ಲ ಅಂತ ಭಾವಿಸಿದರೆ, ಕುದಿಸ್ಕೊಳ್ಳದಿದ್ರೆ, ತನ್ನನ್ನು ಬೆಂಕಿಗೆ ಅರ್ಪಿಸಿ ತಾನು ಕುದ್ದು ರೆಡಿಯಾಗದೇ ಇದ್ದರೆ ಅದನ್ನು 6 ಗಂಟೆಯ ಒಳಗೆ ಕಹಿ ಬಂದೋ ವಾಸನೆ ಬಂದೋ ಚೆಲ್ಲಬೇಕು. ಕುದಿಸಿಕೊಂಡಿತು ಅಂತ ಇಟ್ಕೊಳ್ಳೋಣ, ಅದು ನಾಳೆಯವರೆಗೆ ಬಳಸಬಹುದು. ನಾನು ಹಾಲಾಗಿದ್ದೇನೆ ಸಾಕು, ನನ್ನ ಅವಸ್ಥೆ ಇನ್ನೇನು ಬೇಡ ಅಂತಂದರೆ ಅದು ನಾಳೆಯ ನಂತರ ಬಳಸದಿದ್ದರೆ ಅದು ಹಾಳೆ. ನಾನು ನಾಳೆಗೂ ಬಳಸುವಷ್ಟು ನನ್ನನ್ನು ಬೆಳೆಸಿಕೊಳ್ಳಬೇಕು ಅಂತ ಇವಾಲ್ವ್ ಆದರೆ ಹಾಲು ಅದು ಇನ್ನೊಂದಕ್ಕೆ ಅರ್ಪಿಸಿಕೊಳ್ಬೇಕು. ಆಗ ಮೊಸರು ಅನ್ನುವ ಹುಳಿಗೆ ತನ್ನನ್ನು ಒಪ್ಪಿಸಿಕೊಂಡರೆ ಅದು ಇವತ್ತು ಹಾಳಾಗಬಹುದಾದ ಹಾಲು ನಾಳೆಗೆ ಮೊಸರಾಗಿ ಇನ್ನಷ್ಟು ರುಚಿಯಾಗತ್ತೆ. ಈ ಮೊಸರು ತಾನೇ ಮೊಸರು ಫೈನಲ್, ನಾನು ಇನ್ಯಾರಿಗೂ ಅರ್ಪಿಸ್ಕೋಬೇಕಾಗಿಲ್ಲ, ನಾನೇ ಗ್ರೇಟ್ ಅಂದರೆ ಆ ಮೊಸರು ನಾಳೆ ಒಂದು ದಿವಸ ನಾಡಿದ್ದು ಹುಳಿಯಾಗಿ ವಾಸನೆಯಲ್ಲಿ ನಮಗೆ ಬೇಡವಾಗ್ತದೆ. ಆಗ ನಾನು ಫೈನಲ್ ಅಲ್ಲ, ನಾನು ಇನ್ಯಾರಿಗೋ ನನ್ನನ್ನು ಕೊಟ್ಟುಕೊಂಡರೆ ನನ್ನೊಳಗೆ ಬೇರೆ ಹುಟ್ಟಬಹುದು ಅಂತ ಏನಾದರೂ ಮೊಸರು ತನ್ನನ್ನು ಕೊಟ್ಟುಕೊಂಡರೆ ಅದು ಮಥನಕ್ಕೆ ಒಳಗಾದರೆ ಅದರೊಳಗೊಂದು ಸುಂದರ ಬೆಣ್ಣೆ. ಓಹ್, ನಾನು ಇಷ್ಟರವರೆಗೆ ಮೊಸರು ಅಂತ ಭಾವಿಸಿದ್ದೆ, ನಾನು ಬೆಣ್ಣೆ ಆಗಬಹುದು ಅಂತ ಅದಕ್ಕೆ ಗೊತ್ತಾಗಿ ಆ ಬೆಣ್ಣೆಯನ್ನೇ ಅಲ್ಟಿಮೇಟ್ ಅಂತ ಎಣಿಸಿದರೆ ಬೆಣ್ಣೆ ನಾಳೆ ಎಂಥ ನರಕ ವಾಸನೆ ನಿಮಗೆ ಗೊತ್ತು. ಇವತ್ತು ಮೃದು ಮಧುರ ಎಲ್ಲ ಬೆಣ್ಣೆ, ಅದನ್ನು ನಾಳೆ ನೀರಿನಲ್ಲಿ ಇಡದೆ ಹಾಗೆ ಇಡಿ, ಕೊಳೆತು ನಾರುವ ಮೂಗು ಮುಚ್ಚಿ ಆಚೆಗೆ ಎಸೀಬೇಕು ಅನ್ನುವ ಸ್ಥಿತಿಯನ್ನು ತಲುಪುತ್ತೆ. ಹಾಗಾದರೆ ಬೆಣ್ಣೆ ಕೂಡ ತಾನು ಅಲ್ಟಿಮೇಟ್ ಅಲ್ಲ ಅಂತ ಭಾವಿಸಿ ತನ್ನನ್ನು ಅರ್ಪಿಸಿಕೊಂಡರೆ, ಅಗ್ನಿಗೆ ತನ್ನನ್ನು ಒಪ್ಪಿಸಿಕೊಂಡು ಕುದ್ದು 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 ತುಪ್ಪವಾದರೆ ಆ ತುಪ್ಪ ಹಲವು ಕಾಲದ ತನ್ನ ಪರಿಶ್ರಮದ ಈ ಇವಲ್ಯೂಷನ್ನಿಂದ ಎಷ್ಟೋ ಕಾಲಕ್ಕೆ ಬಳಕೆ ಬರುವ ಸುಮಧುರ ವಸ್ತುವಾಗುತ್ತೆ. ಏಕಕಾಲಕ್ಕೆ ದೀಪಕ್ಕೋ ಹವನಕ್ಕೋ ವೈಶ್ವಾನರ ಅಗ್ನಿಯಲ್ಲೋ ತನ್ನನ್ನು ಅರ್ಪಿಸಿಕೊಂಡು ಅವನಿಗೆ ಸೇರುತ್ತೆ. ಈ ಅವನಿಗೆ ಸೇರುವುದೇ ಒಟ್ಟು ಇವಲ್ಯೂಷನ್. ಗೊತ್ತಾದವನಿಗೆ ಗೊತ್ತು ಇದು ಏನು ಅಂತ. ಹಾಗಾಗಿ ಯಾರೂ ಹುಟ್ಟಿನಿಂದ ಬ್ರಾಹ್ಮಣರಲ್ಲ, ಯಾರೂ ಹುಟ್ಟಿನಿಂದ ವೈಶ್ಯರಲ್ಲ, ಯಾರೂ ಹುಟ್ಟಿನಿಂದ ಶೂದ್ರರಲ್ಲ, ಯಾರೂ ಹುಟ್ಟಿನಿಂದ ಯಾವ ಜಾತಿಯೂ ಅಲ್ಲ. ವರ್ಣ ಅಲ್ಲಿ ಅಲ್ಲಿ ಭೇದ. ಆಮೇಲೆ ಪ್ರತಿಯೊಬ್ಬರೂ ಹುಟ್ಟಿನಿಂದ ಪಾಪಯೋನಯರು, ದುಷ್ಟ ಯೋನಿಯಲ್ಲಿ ಹುಟ್ಟುವುದು ನಮ್ಮ ಅಜ್ಞಾನದಿಂದ ಅನಿವಾರ್ಯವಾಗಿ, ಅದು ಜೀವಕ್ರಮಣ. ಅದು ತಿಳಿದರೆ ನಾನು ಮುಂದೆ ಏನಾಗಬೇಕು ಅಂತ.